ಈ ದುಡ್ಡು ಕೊಟ್ಟೆದ ಬೇಡ, ನಾನು ಫ್ರೀ ಆಗ್ತೀನಂತೆ.
ಇಲ್ಲ ಮಕ್ಕಳು ನೋಡೋಣ ಕೊಟ್ಟೆ.
ದುಡ್ಡು ಕೊಟ್ಟಿದ್ದಂಗೆ ಬೇಡ, ನಿಮ್ಗೆ ಕೊಡೋದ ನೀನು ಹಾಕೋ.
ನನಗೂ ಕಟ್ಟಿದ್ದೀರಣ್ಣ.
ಇರಲಿ, ಎಕ್ಸ್ಟ್ರಾ ಈ ಕಡೆ ಒಂದು ಈ ಅಮ್ಮನ ಕೊಟ್ಟು ಜಾಸ್ತಿ ಮಾತಾಡುತ್ತಲ್ಲ ಅಜ್ಜಿ ಹಾಕು.
ನಮ್ಮಮ್ಮನೇ ಅದು ನನ್ನ ತಾಯಿ ಕೊಟ್ಟು ನೀವೇ ಕಟ್ಬಿಡಿ ಅಣ್ಣ.
ಹಳೆ ಮೈನೆ ಇವನು ಏನೋ ಅಳಿಯ ತೊಳೆಯ ಕಾಲು ಅದು ತೆಗಿ ಮಗ ಅಂತ ನೋಡ್ತೀನಿ.
ಹ್ಞೂ ನಾಳೆ ಮೇಲೆ
ಅದು ಬ್ಯಾಂಡೇಜ್ ಹಾಕಿ.
ಬೇನೋ ಹಂಗೆ ಬ್ಯಾಂಡೇಜ್ ಮೇಲೆ ನೋಡ್ತೀನಿ, ಗೊತ್ತಾಗ್ತದೆ. ನೋವಾಗ್ತಿದೆಪ್ಪ? ಆಪರೇಷನ್ ಮಾಡ್ಯಾರಾ?
ಹಾಂ,
ಹನ್ನೆರಡು ಹನ್ನೆರಡುವರೆಗೆ ಹಾಕ್ಯಾರ.
ನಾಳೆಗೊಂದು ವಾರ ಆಯ್ತು ಅಣ್ಣ.
ಸರಿ ಅವ್ರಿಗೆ
ತಗೋ ಕುಡಿಯಪ್ಪ. ಈಗ ಯಾವ ಬಿಚ್ತಾರೆ ಒಳಗೆ?
ಸೋಮವಾರ.
ಸೋಮವಾರ ಅಂದವ್ರಣ್ಣ.
ಬಿಚ್ಚಿದ್ಮೇಲೆ ಏನು ಮಾಡ್ತೀಯ?
ಏನು ಮಾಡೋಕೆ ನೀವು ಹೇಳಿ.
ನೀವು ಹೇಳಿ ಅಣ್ಣ.
ಗಾಯ ಇರುತ್ತಲ್ಲಪ್ಪ, ಏನು ಮಾಡೋಕ್ಕಾಗತ್ತೆ?
ಹಾಂ, ಅದೇ ನೀವು ಹೇಳಿ ಹೇಳಿ.
ನೀವು ಹೇಳ್ಕೊಡಿ.
ಸ್ವಲ್ಪ ಗಾಯ ಮಾಡಿದಾಗ ಏನು ಮಾಡೋಕ್ಕಾಗತ್ತೆ ತಂಗಿ? ನೋಡಿ ಇಲ್ಲಿ ನೋವಿದೆಯಲ್ಲಪ್ಪ, ಇಲ್ಲಿಗೆ ಸ್ವಲ್ಪ ನೋವು ಬರಬಾರ್ದು ಅಂದರೆ ಉಪ್ಪು ನೋಡಿದೆಪ್ಪ, ಉಪ್ಪು ಮರಳು ಗೊತ್ತಾಗುತ್ತಲ್ಲ. ಈ ಗಾಯ ಬಿಟ್ಟು ಇಲ್ಲಿ ಇಲ್ಲಿಗೆ ಸಾಕು, ನೋವು ಕಮ್ಮಿ ಆಗ್ತಾ ಬರುತ್ತೆ, ಸೇದೋದು ಕಮ್ಮಿ ಆಗ್ತದೆ, ಆಯಿತಾ? ಈ ಗಾಯ ಒಂಚೂರು ಮಾಯಿತ್ತಲ್ವಾ, ಒಳಗೆ ಬಿಟ್ಟ ಮೇಲೆ ಏನು ಮಾಡ್ತೀಯ? ಸ್ವಲ್ಪ ಎಲ್ಲ ಆದ್ಮೇಲೆ ಗಾಯ ಜಲ್ದಿ ಮಾಯ್ಬೇಕು ಅಂದ್ರೆ ಉತ್ತದ ಮಣ್ಣು ನೋಡಿದೆ ಕಂದ, ಉತ್ತು ಮಣ್ಣು ನೀಟಾಗಿ ಜಲ್ಸ್ಬಿಡ್ಬೇಕು ಕಂದ ಸಣ್ಣಕ್ಕೆ. ಮತ್ತೆ ಹೆಂಗ್ ಬೇಕಂಗೆ ಹಾಕ್ಬಿಡಿ, ಮತ್ತೆ ಸ್ವಾಮಿ ಹೇಳಿರುವಂತ ಕಲ್ಲು ಮಣ್ಣು ಜಲ್ಸ್ಕೊಂಡ್ಬಿಡ್ಬೇಕು ಕಂದ, ಅದ್ರೊಳಗೆ ಹಾಲು ಸಣ್ಣಕ್ಕೆ ಬೇಕು. ಮತ್ತು ಉತ್ತು ಮಣ್ಣು ಕಲ್ಲು ಮಣ್ಣು ಹುಷಾರು, ಕಲ್ಲು ಮಣ್ಣು ಜಲ್ದಿ ರಾಗಿ ಹಿಟ್ಟು ಜಲ್ಸ್ಕೊಂಡ್ಬಿಟ್ಟು ರಾಗಿ ನೀರಲ್ಲಿ ಜಲ್ಸಿಬೇಕು ಕಂದ. ಉತ್ತು ಮಣ್ಣು, ಹಾಲು, ಬೇವಿನ ಸೊಪ್ಪು, ನಿಂಬೆಹಣ್ಣು. ಏನಲ್ಲ ಸ್ವಲ್ಪ ನಿಂಬೆಹಣ್ಣು ಉರಿತಿದ್, ಮತ್ತೆ ನಿಂಬೆಹಣ್ಣು, ಕುಂಕುಮ, ಉತ್ತು ಮಣ್ಣು, ಹಾಲು, ಬೇವಿನ ಸೊಪ್ಪು ಹಚ್ಚಿ ಮತ್ತೆ ನೋವು ಬರಲ್ಲ. ಮತ್ತೆ ನೋವು ಆಗಬಾರ್ದು ಅಂದರೆ ಜೇನುತುಪ್ಪ ಸುಣ್ಣ ಹಚ್ಬೇಕು ನಿನ್ನ ಕಾಯಿ ಬಾಯಿ ಮೇಲೆ. ಹೆಂಗೆ ಅಂದರೆ ಎಂಬತ್ತು ಪರ್ಸೆಂಟ್ ಜೇನುತುಪ್ಪ ಬಿಟ್ಲ ತಂಗಿ ನೀನು ನೋಡಿ, ಹಿಂಗೆ ಜೇನುತುಪ್ಪ ಮಗಳೇ ಎಂಬತ್ತು ಪರ್ಸೆಂಟ್.
ಹ್ಞೂ ಅಣ್ಣ.
ಯಾರಿಗೂ ನೋವು ನೋಡಿ, ಇಪ್ಪತ್ತು ಪರ್ಸೆಂಟ್ ಸುಣ್ಣ ಸುಮ್ಮನೆ ಹಿಂಗೆ ಅಂಟಿಸ್ಬೇಕು ಹೌದಾ? ನಾಲ್ಕು ಅವರ್ ರಾತ್ರಿ ಬಿಟ್ಬಿಟ್ಟು ನೋವು ಕಮ್ಮಿ ಆಗುತ್ತೆ. ಈಗ ಆಶೀರ್ವಾದ ಮಾಡಿನ ತಂಗಿ, ಹುಷಾರು, ನೋವು ಕಮ್ಮಿ ಆಗಲಿ ಅಂತ ಮೆಲ್ಲು ಕೊಡೋಡ್ರಪ್ಪ ದಯವಿಟ್ಟು. ಬೈಕಲ್ಲ
ಎಲ್ಲ ಕಾರಲ್ಲಿ ಬಂದು
ಕಾರಲ್ಲಿ ಬಂದಿದೆ ಅಣ್ಣ.
ಅಲ್ಲಿ ಈಗ ಗುದ್ದಿರೋದೆ
ಹ್ಞೂ, ಬೈಕ್ ಬೈಕಲ್ಲೇ.
ಬೈ ಬೈಕ್ ಬೈಕಿಂದ ಬೈಕಿಂದ ಬೈಕಿಗೆ.
ಎಲ್ಲಿಂದ ಎಲ್ಲಿ ಬರೀ ವೀಡಿಯೋ ಕೊಡ್ತಾ ಇರ್ತೀನಿ ನಾನು, ಹೇಳ್ತಾ ಇರ್ತೀನಿ, ದಯವಿಟ್ಟು ವಾಹನ ಮೆಲ್ಲು ಕೊಡ. ಬೈಕ್ ಬೈಕ್ ಯಾಕೆ ಗುದ್ದಕ್ಕೆ ಹೋದ್ಲ, ಚೆಕ್ ಮಾಡಕ್ಕೆ ಹೋದ ಹೆಂಗೈತೆ ಅಂತ
ಇಲ್ಲ ಸರ್, ಅವ್ನು ಬಂದು ಬಂದ್ಬಿಟ್ಟು ನಂಗೆ
ಇಲ್ಲ ಅಣ್ಣ,
ಬೇರೆನ್ ಬಂದು ಗುದ್ದಿರೋದು.
ಇವರು ಮಾಮೂಲಿಯಾಗೆ ಬರ್ತಾ ಇದ್ರು, ಅವ್ರು ಒನ್ ವೇ ಇಂದ ಬರ್ತಾ ಇದ್ಬೇಕಾದ್ರೆ ಗುದ್ದಿರೋದು. ಹತ್ತು ವರ್ಷ ಆಯ್ತು ಅಣ್ಣ ಗಾಡಿ ತಗೊಂಡು, ಯಾವತ್ತೂ ಆ ಥರ ಆಗಿರ್ಲಿಲ್ಲ.
ಎಣ್ಣೆ ಹಾಕ್ಬಿಟ್ಟಿದ್ದ.
ನೋಡ್ಬಿಟ್ಟ ಗಾಡಿ ಓಡಿಸೋ ಡ್ರೈವರ್ ಅಲ್ಲ, ಎದುರುಗಡೆ ಬರೋಣ ಕಂಟ್ರೋಲ್ ಮಾಡೋ ಡ್ರೈವರ್ ಅಂತ ಹೇಳ್ತಾರೆ. ನಾನು ಡ್ರೈವರೇ, ಲಾರಿ ಬಸ ಓಡಿಸಿ ನನ್ನ ಕಂಟ್ರೋಲಾಗ ಆಟ ಇರಲ್ಲ, ಅವಲ್ಲ ಡ್ರೈವರೇ. ಬಟ್ ನಮ್ಮ ಸೇಫ್ಟಿ ನಾವು ಹುಡ್ಕೋಬೇಕು ದಯವಿಟ್ಟು, ಆಯ್ತಾ? ಇನ್ನು ಹುಷಾರಾಗಿರಿ ಅಲ್ವಾ?
ಹಿಂಗೆ ಅಣ್ಣ, ಒಬ್ಬೊಬ್ರಿಗೆ ಒಂದೊಂಥರ ಆಗ್ತಾ ಇರುತ್ತೆ. ಇಲ್ಲ ಅವ್ರಿಗೆ ತಪ್ಪೇನಾದ್ರು ಹುಷಾರಿಲ್ಲ.
ಮನೆಗೆ ಒಂದು ತೇರ್ಕ ತಗೊಂಡು.